Chikkamagaluru press club ವತಿಯಿಂದ ಆಯೋಜಿಸಿದ್ದ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿಕ್ಕಮಗಳೂರು ಜಿಲ್ಲೆಯವರೇ ಆದ ಈ ನಾಡು ಕಂಡ ಶ್ರೇಷ್ಠ ಸಾಹಿತಿ ಗೊ.ರು. ಚನ್ನಬಸಪ್ಪರವರು ಭಾಗವಹಿಸಿದ್ದರು. ಗೊ.ರು. ಚನ್ನಬಸಪ್ಪರವರು ಇದೇ ತಿಂಗಳ 20ರಿಂದ ನಡೆಯಲಿರುವ 82ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರಿಗೆ ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಈಗ ಚನ್ನಬಸಪ್ಪನವ್ರನ್ನ ಪರಿಚಯ ಮಾಡೋದು ಅಂತ ಹೇಳಿದ್ರೆ, ಆ ಪ್ರತಿಭೆ ಹೇಗೆ ಅಂತ ಹೇಳಿದ್ರೆ ಸಾಗರಕ್ಕೆ ಸಾಗರವೇ ಉಪಮೆ ಅಂತ ಹೇಳ್ತಾರೆ. ಸಾಗರವನ್ನು ಹೋಲಿಸೋದಕ್ಕೆ ಸಾಗರಕ್ಕೆ ಹೋಲಿಸ್ಬೇಕು. ಒಂದು ಇದು ಕನ್ನಡ ಸಾಹಿತ್ಯ ಪರಿಷತ್ತು ಇಲ್ಲಿವರೆಗೂ 87 ಸಮ್ಮೇಳನಗಳನ್ನು ನಡೆಸಿದ್ರು ಕೂಡ ಚಿಕ್ಕಮಗಳೂರು ಜಿಲ್ಲೆಗೆ ಪ್ರಾತಿನಿಧ್ಯ ಸಿಕ್ಕಿರಲಿಲ್ಲ. ಆದರೆ ಅದು ಗುರು ಚನ್ನಬಸಪ್ಪನವರಿಂದ ಅದು ನಮಗೆ ಪ್ರಾತಿನಿಧ್ಯ ಸಿಕ್ಕಿದೆ. ಇವತ್ತು ತಂದಂಥ ಒಂದು ಹೊನ್ನ ಬಿತ್ತೆ ಹೊಲಕ್ಕೆಲ್ಲ ಅಂತೇಳಿ ಒಂದು ಸ್ಮರಣ ಸಂಚಿಕೆ ಇದೆಯಲ್ಲ, ಇವತ್ತು ಕೂಡ ಯಾರು ಜನಪದ ಅಧ್ಯಯನ ಮಾಡ್ತಕ್ಕಂಥವರಿಗೆ ಅದೊಂದು ಆಕರ ಗ್ರಂಥವಾಗಿ ಪರಿಣಮಿಸಲಿದೆ. ಜಂಪುರಕ್ಕೆ ಹೋದ್ರೆ ಅವರ ಕೃತಿಗಳು ನಿಮಗೆ ಹೋಗ್ಬೇಕಲ್ಲಿ, ಇದಕ್ಕೆ ಹೋಗ್ತಾವಲ್ಲ, ಯಾವುದು ಮಂತ್ರಗಟ್ಟಿಗೆ ಹೋಗ್ತಾ ಸಾಕ್ಷಿ ಕಲ್ಲು ಅಂತ ಹೇಳಿ ನಮ್ಮ ಎಸ್ ಸಿ ಚಂದ್ರಪ್ಪನವ್ರು ಹೇಳ್ತಾ ಇದ್ರು. ಅಲ್ಲಿ ಆ ಮರದ ಹತ್ರನೇ ಒಂದು ಕಲ್ಲಿದೆ, ಅದರ ಮೇಲೇನೆ ನಾಟಕಗಳನ್ನು ಬರೆದಿದ್ದಾರೆ. ಬೆಳ್ಳಕ್ಕಿ ಹಿಂಡು ಬೆದರ್ಯಾವು, ಸಾಕ್ಷಿ ಕಲ್ಲು, ಇಂಥ ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಮಹಾಮನೆ ಅಂತೇಳಿ ಒಂದು ಸ್ಮರಣ, ಇದು ಮಾಸಿಕ ಅಲ್ವಾ ಸರ್, ಅದು ಮಹಾಮನೆ ಮಾಸಿಕವನ್ನ ತಂದ್ರು.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಗೂ ಕನ್ನಡ ನಾಡು ನುಡಿಯ ಬಗ್ಗೆ ಪತ್ರಕರ್ತರೊಂದಿಗೆ ಸಂವಾದ ನಡೆಸಿದರು.
ನಾನು ಚಿಕ್ಕಮಗಳೂರು ಜಿಲ್ಲೆಯವನಾಗಿ ಇಂಥ ಒಂದು ಉನ್ನತ ಗೌರವದ ಸ್ಥಾನ ಪಡೆದಿರುವುದು ಸಹಜವಾಗಿ ಅಭಿಮಾನ ಉಂಟು ಮಾಡುತ್ತದೆ. ಇದಕ್ಕೆ ಕಾರಣ ನಾನು ಗ್ರಾಮೀಣ ಪ್ರದೇಶದಲ್ಲಿ ಬಂದವನಾದ್ದರಿಂದ ಸಹಜವಾಗಿ ಗ್ರಾಮೀಣ ಬದುಕು, ಗ್ರಾಮೀಣ ಸಂಸ್ಕೃತಿ, ಗ್ರಾಮೀಣ ಕಲೆ ಇದರ ಬಗ್ಗೆ ಒಲವು ಬೆಳೆಸಿಕೊಂಡವನು. ಹಾಗಾಗಿಯೇ ನಾವು ತರೀಕೆರೆಯಲ್ಲಿ 1967ರಷ್ಟು ಹಿಂದೆ ಮೊಟ್ಟ ಮೊದಲು ಜನಪದ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಆ ಸಮ್ಮೇಳನದಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಭಾಗದ ಜನಪದ ಕ್ಷೇತ್ರ ತಜ್ಞರು ಪಾಲ್ಗೊಂಡಿದ್ದರು. ಅನೇಕ ಜನಪದ ಕಲಾವಿದರು ಪಾಲ್ಗೊಂಡಿದ್ದರು. ಆ ತಿಪ್ಪೇರುದ್ರಪ್ಪನವ್ರು ಹೇಳಿದಾಗೆ ಆಗ ತಂದಂಥ ಒಂದು ದಾಖಲೆಯ ಗ್ರಂಥ ಹೊನ್ನಬಿತ್ತೆಯ ಹೊಲಕ್ಕೆಲ್ಲ. ಅದು ಸುಮಾರು 40-50 ವರ್ಷಗಳ ನಂತರ ನಾನು ಜಾನಪದ ಅಕಾಡೆಮಿಯ ಅಧ್ಯಕ್ಷನಾದಾಗ ಮತ್ತೆ ಅದನ್ನು ಪುನರ್ಮುದ್ರಣ ಮಾಡಿದ್ದೆ. ಅದೊಂದು ಮೌಲಿಕವಾದಂಥ ಗ್ರಂಥ. ಏಕೆಂದರೆ ಜನಪದ ಕ್ಷೇತ್ರದ ಎಲ್ಲ ತಜ್ಞರು ಲೇಖನಗಳನ್ನು ಕೊಟ್ಟಿದ್ದಾರೆ ಅದರಲ್ಲಿ.
ಹೀಗೆ ಅದು ನಾನು ಜಾನಪದ ಕ್ಷೇತ್ರದ ಚಟುವಟಿಕೆಯಲ್ಲಿ ತೊಡಗಿದ ಹಾಗೇನೆ ನಾನು ಸರ್ಕಾರದ ವಾರ್ತಾ ಇಲಾಖೆಯಲ್ಲಿದ್ದೆ. ಅವರು ಹೇಳಿದ ಹಾಗೆ ನನಗೆ ಪತ್ರಿಕಾ ಇದು ಸಂಪರ್ಕ ಜಾಸ್ತಿ, ಪತ್ರಿಕಾಗೋಷ್ಠಿಗಳನ್ನು ಏರ್ಪಡಿಸೋದು, ಇಂಥ ಕೆಲಸಗಳಲ್ಲಿ ನಾನು ತೊಡಗಿದ್ದವನು. ನಾನು ಸಾಹಿತ್ಯ ದೃಷ್ಟಿಯಿಂದ ಹೇಳೋದಾದರೆ ನಾನೊಬ್ಬ ಸಾಹಿತ್ಯ ಪರಿಚಾರಕ, ಒಬ್ಬ ದೊಡ್ಡ ಬಲ್ಲಿದ ಅಂತ ಹೇಳಿಕೊಳ್ಳಿಕ್ಕೆ ನಾನು ತಯಾರಿಲ್ಲ. ಆದರೆ ಕಳೆದ 60-70 ವರ್ಷಗಳಿಂದ ಈ ಸಾಹಿತ್ಯದ ಅಂಗಳದಲ್ಲೇ ನಾನು ಓಡಾಡಿರೋದ್ರಿಂದ ನಾಡಿನ ಅನೇಕ ವಿದ್ವಾಂಸರು, ಶ್ರೇಷ್ಠ ಸಂಶೋಧಕರು ಇವರೆಲ್ಲರ ಪರಿಚಯ ಹೆಚ್ಚಾಯಿತು. ಹಾಗಾಗಿ ನನ್ನ ಬರವಣಿಗೆಯೆಲ್ಲ ಹೆಚ್ಚಾಗಿ ಜಾನಪದಕ್ಕೆ ಸಂಬಂಧಿಸಿದ್ದೆ. ಏನೇ ಇರಲಿ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡಿದ್ರಿಂದ ಇದು ನಮ್ಮ ಕನ್ನಡದ ಮಾತೃ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡಿಗರ ಸಾರ್ವಭೌಮ ಸಂಸ್ಥೆ. ಈ ಸಂಸ್ಥೆ ಸರ್ವಾನುಮತದಿಂದ ನಿರ್ಧಾರ ಮಾಡಿದೆ ಎನ್ನುವಂಥ ನಿರ್ಧಾರವನ್ನು ನಿರಾಕರಿಸುವಷ್ಟು ನಿರ್ದಾಕ್ಷಿಣ್ಯ ನನ್ನಲ್ಲಿ ಇಲ್ಲದೆ ಒಪ್ಕೊಂಡಿದ್ದೇನೆ. ಇದು ನಾನು ಚಿಕ್ಕಮಗಳೂರಿನ ಪರವಾಗಿದ್ದೇನೆ ಅನ್ನೋದು ನನಗೆ ಮತ್ತೊಂದು ಸಮಾಧಾನದ ಸಂಗತಿ. ನಮ್ಮ ಸಂವಿಧಾನದತ್ತವಾಗಿ ಆಯಾ ಪ್ರಾದೇಶಿಕ ಭಾಷೆಗಳಲ್ಲಿ ಶಿಕ್ಷಣ ಮಾಧ್ಯಮ ಇರಬೇಕು ಅನ್ನೋದನ್ನು ಎಲ್ಲರೂ ಕೂಡ ನಾವು ಗಮನಿಸಬೇಕು. ಇದನ್ನು ಸರ್ಕಾರ ಏನು ಮಾಡಬೇಕಂದ್ರೆ, ಪ್ರಾಥಮಿಕ ಹಂತದಲ್ಲಿ ಯಾವುದೇ ಕಾರಣಕ್ಕೆ ಕನ್ನಡವಲ್ಲದೆ ಬೇರೆ ಭಾಷೆಯನ್ನು ಹೇರಬಾರದು. ಆದರೆ ಪ್ರಾಥಮಿಕ ಶಿಕ್ಷಣ ಹಂತ ಆದಮೇಲೆ ನಮ್ಮ ಯುವಕರು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎದುರಿಸಲಿಕ್ಕೆ ಬೇಕಾದಂಥ ಸಜ್ಜು ಮಾಡುವಂಥ ಕೆಲಸ ಆಗಬೇಕು. ಈಗ ಬೇರೆ ಬೇರೆ ವಿಷಯಗಳಿಗೆ ತರಬೇತಿ ಕೊಟ್ಟ ಹಾಗೆ ಇಂಗ್ಲೀಷ್ನಲ್ಲೂ ತರಬೇತಿ ಕೊಡುವಂಥ ಒಂದು ವ್ಯವಸ್ಥೆ ಆದರೆ ಆಗ ಪೋಷಕರಿಗೆ ಒಂದು ಭರವಸೆ ಉಂಟಾಗ್ತದೆ. ಈ ಇಂಗ್ಲೀಷ್ ಭ್ರಮೆ ಸಹ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಇದು ಸರ್ಕಾರ ಮಾಡಬೇಕಾದಂಥ ಒಂದು ಕೆಲಸ.
Suddi 18 ಸದಾ ನಿಮ್ಮೊಂದಿಗೆ.